ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ತಾವೆಲ್ಲ ಹಿರಿಯರು ಸೇರಿಕೊಂಡು ಒಂದು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ಕೊಂಡಿದ್ದೀರಾ. ಸರ್ಕಾರಕ್ಕೆ ತಮ್ಮ ಎಚ್ಚರಿಕೆ ಏನಿದೆ ಹೇಳಿ ಸರ್.
ಪ್ರಜಾಪ್ರಭುತ್ವದ ಸರ್ಕಾರದಲ್ಲಿ ಎಲ್ಲ ಧರ್ಮದವರಿಗೂ ಅವರವರ ಆಚರಣೆಗಳನ್ನು ಮಾಡಿಕೊಳ್ಳುವಂಥ ಧಾರ್ಮಿಕ ಹಕ್ಕಿದೆ. ಹಾಗೆ ಗಣಪತಿಯ ಮೆರವಣಿಗೆ ಈ ದೇಶದ ಪ್ರತಿಯೊಂದು ರಸ್ತೆಯಲ್ಲಿ ಮಾಡುವಂಥ ಒಂದು ಧಾರ್ಮಿಕ ಹಕ್ಕು ಎಲ್ಲ ಹಿಂದೂಗಳಿಗೂ ಇದೆ. ಅದನ್ನು ತಡಿತಕ್ಕಂಥ ಅಥವಾ ಅದನ್ನು ವಿರೋಧಿಸ್ತಕ್ಕಂಥ ಅಥವಾ ಮೆರವಣಿಗೆ ಮೇಲೆ ಕಲ್ಲನ್ನು ಹೊಡೆಯುವಂಥ, ಈ ಅಶಾಂತಿಯನ್ನು ಸೃಷ್ಟಿ ಮಾಡುವಂಥ ಯಾರಿದ್ದಾರೆ ಅವರನ್ನು ಬಂಧಿಸಬೇಕು, ಅವರನ್ನು ಶಿಕ್ಷೆಗೆ ಒಳಪಡಿಸಬೇಕು. ಮತ್ತು ಈ ಗಣಪತಿಯನ್ನು ವಿರೋಧಿಸುವಂಥದ್ದಿರ್ಬೋದು, ಕಲ್ಲೊಡೆಯುವಂಥದ್ದಿರ್ಬೋದು, ಇದು ಇವತ್ತು ಆಗ್ತಾ ಇರುವಂಥ ಘಟನೆ ಅಲ್ಲ. ಅನೇಕ ವರ್ಷಗಳಿಂದ ಅಲ್ಲಲ್ಲಿ ಈ ಥರದ ಘಟನೆಗಳು ನಡ್ಕೊಂಡು ಬರ್ತಾ ಇದೆ. ಇದಕ್ಕೆ ಮೂಲ ಕಾರಣ ಏನು? ಯಾತಕ್ಕೆ ಅವರು ಗಣಪತಿಗೆ ಕಲ್ಲನ್ನು ಹೊಡಿತಾರೆ, ಹಿಂದೂ ಮೆರವಣಿಗೆಗಳಿಗೆ, ದೇವಾನು ದೇವತೆಗಳ ಮೆರವಣಿಗೆಗೆ ಕಲ್ಲನ್ನು ಹೊಡಿತಾರೆ? ಅವ್ರಿಗೆ ಯಾವ ರೀತಿಯ ಮತೀಯ ಶಿಕ್ಷಣ ಅವರ ಮಸೀದಿಗಳಲ್ಲಿ ಸಿಗ್ತಾ ಇದೆ? ಇದರ ಬಗ್ಗೆ ಸರ್ಕಾರ ತನಿಖೆಯನ್ನ ಮಾಡಬೇಕು. ಮಸೀದಿಯಲ್ಲಿ ಯಾವ ರೀತಿಯ ಜಾತ್ಯತೀತ ನೀತಿಗಳನ್ನ ಕಲಿಸ್ತಾ ಇದ್ದಾರೆ ಮಕ್ಕಳಿಗೆ ಅನ್ನುವಂಥದ್ದನ್ನ ಪರಿಶೀಲನೆ ಮಾಡಬೇಕು. ಆ ರೀತಿಯ ಒಂದು ಶಿಕ್ಷಣವನ್ನ ಮದರಸದಲ್ಲಿ ಕೊಡುವಂಥ ವ್ಯವಸ್ಥೆಯನ್ನ ಸರ್ಕಾರ ಮಾಡಬೇಕು. ಪ್ರಜಾಪ್ರಭುತ್ವ, ಡೆಮಾಕ್ರಸಿ, ಎಲ್ಲರಿಗೂ ಸಮಾನವಾದಂಥ ಹಕ್ಕು, ಪ್ರತಿಯೊಬ್ಬರು ಕೂಡ ಬೇರೆಯವರ ಮತದ ಆಚರಣೆಗಳನ್ನು ಗೌರವಿಸಬೇಕು ಅಂತ ಏನಿವತ್ತು ಸಂವಿಧಾನ ಹೇಳ್ತಾ ಇದೆ, ಆ ಸಂವಿಧಾನವನ್ನ ಸರ್ಕಾರ ಪಾಲನೆ ಮಾಡ್ಬೇಕಲ್ವಾ? ಆ ಸಂವಿಧಾನವನ್ನ ಜಾರಿಗೆ ತರುವಂತ ಕೆಲಸ ಸರ್ಕಾರದ್ದ ಅಥವಾ ಯಾರ್ದು? ಇದನ್ನ ಸರ್ಕಾರ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ಹಿಂದೂ ಸಮಾಜ, ಸಹನಶೀಲ ಸಮಾಜ ಇದನ್ನ ಮಾಡೋದಕ್ಕೆ ಕೈಯನ್ನ ಹಾಕುತ್ತೆ ಅನ್ನುವಂಥದ್ದನ್ನ ಇದ್ರ ಮುಖಾಂತರ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೇನೆ. 21 ಜನರನ್ನ ನಾವು ಬಂಧಿಸಿದೀವಿ ಅಂತೇಳಿ ಮೀಸೆಯನ್ನ ಸರ್ಕಾರ ತಿರುಗಿಸ್ತಾ ಇದೆ. ಆದ್ರೆ ಪ್ರತಿಭಟನೆ ಮಾಡಿದಂತ 500 ಜನರನ್ನ ಬಂಧನ ಮಾಡಿದೆ. ಪ್ರತಿಭಟನೆ ಮಾಡುವಂಥದ್ದು ಪ್ರತಿಯೊಬ್ಬರ ಮೂಲಭೂತ ಹಕ್ಕು. ಈ 21 ಜನರನ್ನ ನೀವು ಯಾರನ್ನ ಬಂಧಿಸಿದೀರಾ, ಅವರಿಂದ ಯಾರಿದ್ದಾರೆ? ಈಗ ಮಸೀದಿಯಲ್ಲಿ ಹೋಗಿ ಮಸೀದಿಯಿಂದ ಕಲ್ಲನ್ನ ಹೊಡೆಯೋದಕ್ಕೆ ಯಾರು ಅನುಮತಿಯನ್ನ ಕೊಟ್ಟರು? ಆ ಮಸೀದಿಯ ಮುಲ್ಲಾ ಅನುಮತಿಯನ್ನ ಕೊಟ್ನಾ ಅಥವಾ ಮಸೀದಿಯ ಸಮಿತಿ ಇವರಿಗೆ ಅನುಮತಿಯನ್ನ ಕೊಡ್ತಾ? ಇದರ ಬಗ್ಗೆ ತನಿಖೆಯನ್ನ ಮಾಡಿ ಆ ಮುಲ್ಲಾನನ್ನು ಅರೆಸ್ಟ್ ಮಾಡಬೇಕು. ಆ ಮಸೀದಿಯ ಸದಸ್ಯರು ಯಾರಿದ್ದಾರೆ, ಆ ಮಸೀದಿಯನ್ನ ನಡೆಸುವಂತ ಆಡಳಿತ ಮಂಡಳಿ ಯಾವ್ದಿದೆ, ಅವರನ್ನು ಕೂಡ ತನಿಖೆಗೆ ಒಳಪಡಿಸಿ ಅವರ ಮೇಲೂ ಕೂಡ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಗ್ರಹ.
ಮಾತಾಡುವಂಥ ಸಾಕಷ್ಟು ಮಹನೀಯರಿದ್ದಾರೆ. ಯಾಕೆಂದರೆ ನಾವು ಒಬ್ಬನೇ ಮಾತಾಡಿದ್ರೆ ಪ್ರಯೋಜನ ಆಗಲ್ಲ, ಯಾಕೆಂದರೆ ಅಜೀರ್ಣ ಆಗಿಬಿಡುತ್ತೆ ಯಾವುದೇ ಆಗಿರಲಿ. ಅದಕ್ಕೆ ಫಂಕ್ಷನ್ಗಳಲ್ಲಿ ನಿಮಗೆಲ್ಲ ಪಲ್ಯ ಕೋಸಂಬರಿ ಸ್ವಲ್ಪ ಸ್ವಲ್ಪನೇ ಇಟ್ಟಿರ್ತಾರೆ. ಅದು ಯಾರೇ ನಾವು ಮಾತಾಡಬೇಕು ಸ್ವಲ್ಪ ಸ್ವಲ್ಪನೇ ಇಟ್ಟಿರಬೇಕು. ಅದರಿಂದ ನೀವೆಲ್ಲರಿಗೂ ಭಕ್ಷ್ಯವನ್ನು ಬಡಿಸ್ತಾ ಇದ್ದೀವಿ. ಇವತ್ತು ಸನಾತನ ಧರ್ಮದ ಭಕ್ಷ್ಯ, ರಾಜಭೋಜನ ಹೇಳಿ, ಬ್ರಾಹ್ಮಣ ಭೋಜನ ಅಂದ್ಕೊಳ್ಳಿ. ಹಾಗೆ ಖಂಡಿತ ನಿಮ್ಮೆಲ್ಲರಿಗೂ ಸನಾತನ ಧರ್ಮದ ಭೋಜನವನ್ನು ಇವತ್ತು ಬಡಿಸ್ತಾ ಇದ್ದೀವಿ. ಹರಿಹಿ ಓಂ ತತ್ಸತ್, ಶುಭಮಸ್ತು.
ಈಗ ನಮ್ಮೊಂದಿಗೆ ವಿಶ್ವ ಹಿಂದೂ ಪರಿಷತ್ತಿನ ಉಪಾಧ್ಯಕ್ಷರಾದ
ವಿರುದ್ಧವಾಗಿ ಹೇಳ್ತಾ ಇರ್ತಾರೆ. ಯಾರಿಗೂ ಪಾಪ ಕೇಳಿಸೋದು ಇಲ್ಲ, ಅರ್ಥನೂ ಆಗಲ್ಲ. ಅವ್ರ ಭಾಷೆಯಲ್ಲಿ ಅವ್ರು ಹೇಳ್ತಾರೆ. ಆದರೆ ಹಿಂದೂಗಳು ಮಾತ್ರ ಏನಾದರೂ ಒಂದು ಫ್ಲಾಗ್ ಇಟ್ಕೊಂಡು ಏನಾದರೂ ಭಾರತ್ ಮಾತಾ ಕಿ ಜೈ ಅಂದರೆ ಇಮ್ಮಿಡಿಯೇಟ್ ಪೊಲೀಸ್ನವರು ಬಂದ್ಬಿಡ್ತಾರೆ, ಅವ್ರ ಮೇಲೆ ಕೇಸು ಹಾಕ್ಬಿಡ್ತಾರೆ. ಈ ರೀತಿಯಾದ ಪರಿಸ್ಥಿತಿ ನಮಗೆ ಬರ್ತಾ ಇದೆ. ಮೊನ್ನೆ ಮದ್ದೂರಲ್ಲಿ ಪಾಪ ಹೆಣ್ಣು ಮಗಳು, ಅವಳ ಮೇಲೆ ಲಾಠಿ ಚಾರ್ಜ್ ಮಾಡ್ತಾ ಇದ್ದಾಳೆ. ಇದು ಎಂಥ ಅನ್ಯಾಯ ಅಲ್ವಾ? ಹೆಣ್ಣು ಮಕ್ಕಳನ್ನ ನಾವು ದೇವರು ಅಂತ ಇವೆ ಅಲ್ವಾ? ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತೀವಿ. ಆದರೆ ಆ ಒಂದು ಹುಡುಗಿ ಮೇಲೆ ಯಾವ ರೀತಿ ಲಾಠಿ ಚಾರ್ಜ್ ಮಾಡಿದ್ದಾರೆ. ಅವಳು ಪಾಪ ಹೇಳ್ತಾ ಇದ್ದಾಳೆ ನೋವಾಗ್ತಾ ಇದೆ ಅಂತ, ಆದರೂ ಬಿಡ್ತಾ ಇಲ್ಲ, ಅಟ್ಟಿಸ್ಕೊಂಡಾಗ ಅಟ್ಟಿಸ್ಕೊಂಡೋಗಿ ಹೊಡಿತಾ ಇದ್ದಾರೆ. ಇದು ಯಾವ ರೀತಿ ಆಗುತ್ತೆ? ಹೆಣ್ಮಕ್ಳಿಗೂ ಅಷ್ಟು ರಕ್ಷಣೆ ಇಲ್ವಾ ನಮಗೆ? ನಮ್ಮ ದೇವರನ್ನ ಪೂಜೆ ಮಾಡೋಷ್ಟು ಸ್ವತಂತ್ರವೂ ಇಲ್ವಾ ನಮಗೆ? ನಮ್ಮ ದೇವರಿಗೋಸ್ಕರ ನಾವು ಕೂಗಬೇಕು, ನಾವು ಪೂಜೆ ಮಾಡಬೇಕು, ರೋಡಲ್ಲೆಲ್ಲ ಮೆರವಣಿಗೆ, ಇದು ಯಾವುದು ನಾವು ಮಾಡಲೇಬಾರ್ದಾ? ಮೊಹರಂಗಂದ್ರೆ ಅವರು ಏನು ಎಲ್ಲ ರೀತಿಯ ಬ್ಯಾಂಡು ಭಜಂತ್ರಿ ಇಟ್ಕೊಂಡು ಎಲ್ಲ ಕಡೆ ಹೋಗಿ ಉರುಸ್ ಮಾಡಿ ಎಲ್ಲ ಮಾಡಬಹುದು, ಆದರೆ ನಮ್ಮ ಮೆರವಣಿಗೆ ಮಾಡಬಾರ್ದು. ಇದು ಯಾವ ರೀತಿಯ ನ್ಯಾಯ? ಇದನ್ನು ಖಂಡಿತವಾಗ್ಲೂ ನಾವೆಲ್ಲರೂ ಖಂಡಿಸ್ತೀವಿ. ಮತ್ತು ನಾವೆಲ್ಲರೂ ಎಷ್ಟೇ ಇದಾಗಿದ್ರೂ ನಮ್ಮ ನಮ್ಮ ಸ್ವಂತವಾಗಿಯೂ ನಾವು ಇದಕ್ಕೋಸ್ಕರ ನಾವು ಮಾಡಬೇಕು. ನಮ್ಮ ಮನೆಗಳಲ್ಲಿ ಇದ್ರ ಬಗ್ಗೆ ಜಾಗೃತಿ ಮಾಡಬೇಕು. ನೋಡಿ, ಹಿಂದೂಗಳಿಗೆ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನು ಅವ್ರಿಗೆ.